ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಇದೊಂದು ಆಡಿಯೋನ ಕೇಳ್ಕೊಂಬನ್ನಿ.
ಹೇಳಿ ಮೇಡಮ್.
ಹಾ ಸರ್, ಅದೇ ಬುಕ್ ಎಲ್ಲ ಕಂಪ್ಲೀಟ್ ಆಗಿ ನಾನು ಓದ್ದೆ ಸರ್.
ಹಾಂ,
ನಿಜ ನಾನು ಎಷ್ಟು ಬುಕ್ಸ್ಗಳನ್ನ ರೆಫರ್ ಮಾಡಿದ್ದೀನಿ, ಬಟ್ ಇದು ನನ್ನ ಲೈಫಲ್ಲಿ ನಾನು ಓದಿದ್ದು ಬೆಸ್ಟ್ ಬುಕ್ ಅಂತಾನೆ ಹೇಳ್ಬೋದು.
ಓಕೆ
ನಿಜವಾಗ್ಲೂ ಮೇಡಮ್ ಹೇಳಿ ತುಂಬಾ ಚೆನ್ನಾಗಿದೆ.
okay madam, thank you madam.
ಪ್ರತಿಯೊಂದು ಪಾತ್ರಗಳು ಅಷ್ಟೇ, ಅದನ್ನ ನಾವು ಓದ್ಬೇಕಾದ್ರೆ ಅದು ಆ ಪ್ರತಿಯೊಂದು ಪಾತ್ರ ಇನ್ಸಿಡೆಂಟ್ ಆಗಿರ್ಬೋದು, ಅವ್ರು ಬರ್ದಿರೋ ರೀತಿನಲ್ಲಿ ಎಲ್ಲವೂ ಒಂದು ಸೆಕೆಂಡ್ ಹಂಗೆ ಕಣ್ಮುಂದೆ ಬಂದು ಹೋಗೋ ತರಾನೇ ಅನ್ಸುತ್ತೆ.
ಹಾಂ ಹಾಂ,
ಅಷ್ಟು ನೀಟಾಗಿ ಬರ್ದಿದ್ದಾರೆ ಮೇಡಮ್ ಬುಕ್ ನ. ನಿಜವಾಗ್ಲೂ ನಂಗೆ ಏನ್ ಹೇಳ್ಬೇಕು ಅಥವಾ ಏನ್ ಹೇಳ್ಬೇಕು ಅನ್ನೋದು ನನಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಬಟ್ ಬೆಸ್ಟ್ ಅಂದ್ರೆ best book sir.
thank you madam, thank you.
But ನಂಗೆ ನೆಕ್ಸ್ಟ್ ಈ ಬುಕ್ದು ನೆಕ್ಸ್ಟ್ ವರ್ಷನ್ ಯಾವಾಗ ಬರುತ್ತೆ ಅಂತ ತುಂಬಾ ಕ್ಯೂರಿಯಾಸಿಟಿನಲ್ಲಿ ಇದೀನಿ.
ಹಾಂ, ಅದೇ ಮೇಡಮ್, ಇದೆಲ್ಲ ಸೇಲ್ ಆಗಬೇಕು, ಆಮೇಲೆ ಬಿಡ್ತೀವಿ ಮೇಡಮ್.
ಹೌದಾ, ಖಂಡಿತ ಬಂದಾಗ ನನಗೆ ಅಂತಾನೆ ಸಪ್ರೇಟ್ ಆಗಿ ಒಂದ್ ಬುಕ್ ಇಟ್ಬಿಡಿ ಸರ್.
ಹಾಂ, ಓಕೆ ಮೇಡಮ್, ಓಕೆ, number save ಆಗಿ ಇರ್ತೀವಿ ಮೇಡಮ್.
ನೀವು ಹೇಳಿದ್ರೆ ನಾನು ಪೇ ಮಾಡ್ಬಿಟ್ಟು ನಾನು ನಿಮ್ಗೆ ಸ್ಕ್ರೀನ್ ಶಾಟ್ ಕಳಿಸ್ಕೊಡ್ತೀನಿ. ನಂಗೆ ಬುಕ್ ಕಳಿಸ್ಕೊಡಿ ಸರ್.
ಹಾಂ, ಓಕೆ ಮೇಡಮ್, thank you.
ತುಂಬಾ ಚೆನ್ನಾಗಿದೆ ಬುಕ್ಕು, ಮೇಡಮಿಗೆ ಹೇಳ್ಬಿಡಿ ಸರ್.
ಹಾಂ, okay madam, thank you.
Okay.
ಇದು ಆ್ಯಕ್ಚುಲಿ ನಾನು ಈ ಹಿಂದೆ ಹೇಳಿದ್ನಲ್ಲ ಬುಕ್ ಬರೆದಿದ್ದೀನಿ ಅಂತ ಅಂದ್ಬಿಟ್ಟು, ಆ ಒಂದು ಬುಕ್ಕನ್ನು ಓದಿ ಕೊಟ್ಟಿರುವಂತಹ ರಿವ್ಯೂ ಒಬ್ಬರಲ್ಲ ತುಂಬ ಜನ ಫೋನ್ಗಳು ಬಂದಿದ್ದು. ಬುಕ್ ಓದಿದಂಥವ್ರು ಆಲ್ಮೋಸ್ಟ್ ಓದಾದಮೇಲೆ ಎಲ್ಲರೂ ಕೂಡ ಫೋನ್ ಮಾಡಿದ್ದಾರೆ. ಎಲ್ಲರೂ ಕಂಪ್ಲೀಟ್ ಓದಿದಂತಹ ಪ್ರತಿಯೊಬ್ಬರು ಫೋನ್ ಮಾಡಿದ್ದಾರೆ. ಒಳಗಡೆ ನಂಬರ್ ಇದೆ, ಆ ನಂಬರ್ಗೆ ಫೋನ್ ಮಾಡಿದ್ದಾರೆ. ಭಾಳ ಖುಷಿ ಆಯಿತು. ಕೆಲವ್ರದ್ದು ಕಾಲ್ ರೆಕಾರ್ಡರ್ ಪರ್ಮಿಷನ್ ಕೇಳ್ಬಿಟ್ಟು ಮಾಡ್ಕೊಂಡ್ವಿ, ಕೆಲವ್ರದ್ದೆಲ್ಲ ಕಾಲ್ ರೆಕಾರ್ಡ್ ಮಾಡಲಿಲ್ಲ. ಅಂದರೆ ಕಾಲ್ ರೆಕಾರ್ಡ್ ಮಾಡ್ತೀವಿ ಅಂತ ಅಂದಾಗ ಅವ್ರ ಅಭಿಪ್ರಾಯ ಏನಾದರೂ ಬದಲಾಗಬಹುದಾ ಅನ್ನುವಂತಹ ಒಂದು ನನಗೆ ಕನ್ಫ್ಯೂಷನ್. ಆ ಕಾರಣಕ್ಕೋಸ್ಕರ ಏನು ಮಾಡಿದ್ವಿ, ನಾನು ಕೇಳ್ತಾ ಇರಲಿಲ್ಲ, ಸುಮ್ಮನೆ ನಾನೇ ಕೇಳಿಸ್ಕೊಂಡು ಖುಷಿ ಪಡ್ತಾಯಿದ್ದೆ. ಇನ್ನು ಕೆಲವರು ಮೆಸೇಜ್ಗಳನ್ನು ಕೂಡ ಮಾಡಿದ್ದಾರೆ. ಬಹಳ ಅಂದರೆ ಬಹಳ ಖುಷಿ ಆಯಿತು. ಯಾಕಂದರೆ ಇದೊಂದು ಪುಸ್ತಕವನ್ನು ಬರೀಬೇಕಂದ್ರೆ ಇದೊಂದು ನಂದು ಒಂದು 4 ವರ್ಷದ 5 ವರ್ಷದ ಕನಸು ನನಗೆ. ಆಗ್ಲಿಂದನೂ ಬುಕ್ ಬರಿಬೇಕು ಅಂತ ಅಂದ್ಕೊತಾ ಇದ್ದೆ. ಆದರೆ ಸಮಯ ಸಂದರ್ಭಗಳು ಅದು ಒದಗಿ ಬರಲಿಲ್ವಲ್ಲ, ಆ ಕಾರಣಕ್ಕೋಸ್ಕರ ಬರೆಯೋಕ್ಕಾಗಿರಲಿಲ್ಲ. ಈ ಹಿಂದೆ ವಿಡಿಯೋ ಒಂದು 4-5 ದಿನದಿಂದ ವಿಡಿಯೋ ನೋಡಿರೋರು ಗೊತ್ತಿರುತ್ತೆ. ಸೊ ನಾನು ಬರೆದಂತಹ ಮೊದಲ ಪುಸ್ತಕ ಅವನ ಪ್ರೀತಿ ಆಕಾಶದಷ್ಟು ಕಾದಂಬರಿ ಪ್ರಕಟಗೊಂಡಿದೆ. ತುಂಬ ಜನ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಅಂದ್ಕೊಂಡಿರಲಿಲ್ಲ ನಾನು ಇಷ್ಟು ಚೆನ್ನಾಗಿ ಒಂದು ರೆಸ್ಪಾನ್ಸ್ ಬರುತ್ತೆ ಅಂತ ಅಂದ್ಬಿಟ್ಟು. ಬಹಳ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಓದಿದವರು ಅಷ್ಟೇ ರಿವ್ಯೂ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಒಬ್ಬರು ಏನಾದರೂ ಬರೆದಾಗ ಅದಕ್ಕೆ ಬರುವಂತಹ ಅಭಿಪ್ರಾಯಗಳ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಬರೆದಿರುವಂಥದ್ದು ಸಕ್ಸಸ್ ಆಯಿತೋ ಇಲ್ವೋ ಅಂತ ಅಂದ್ಬಿಟ್ಟು. ಆತ್ಮತೃಪ್ತಿ ಇದೆ, ಆತ್ಮತೃಪ್ತಿ ಇನ್ನೂ ಹೆಚ್ಚಿಗೆ ಆಯಿತು. ಯಾಕಂದರೆ ಅಂದ್ಕೊಂಡಿರಲಿಲ್ಲ ಇಷ್ಟು ಮಟ್ಟಿಗೆ ರೀಚ್ ಆಗುತ್ತೆ ಅಂತ ಅಂದ್ಬಿಟ್ಟು. ಭಾಳ ಒಳ್ಳೆ ರೆಸ್ಪಾನ್ಸ್ ಬಂತು ನಿಮ್ಗಳಿಂದ. ಬುಕ್ ಓದಿದಂಥವ್ರು ಸಾಕಷ್ಟು ಜನ ವೀಡಿಯೋ ನೋಡ್ತಾ ಇರ್ತೀರ, ಎಲ್ರಿಗೂ ಕೂಡ ಕೃತಜ್ಞತೆಗಳು. ಖುಷಿ ಆಯಿತು ನನಗೆ. ಅದರಲ್ಲೂ ಒಂದಷ್ಟು ರಿವ್ಯೂ ಕೂಡ ಬಂತು. ಸೊ ಈ ಪುಸ್ತಕ ಬರಿಬೇಕಾದ್ರೆ ಭಾಳಷ್ಟು ಗೊಂದಲಗಳಿತ್ತು. ಒಂದಷ್ಟು ದಿನಗಳ ಕಾಲ ನಾನು ನನ್ನ ಕೆಲಸವನ್ನು ನಿಲ್ಲಿಸಿ ಇದಕ್ಕೆ ಅಂತ ಸಮಯವನ್ನು ಕೊಡಬೇಕಾದ್ರೆ ಏನಾಗುತ್ತೋ ಏನೋ ಅನ್ನುವಂತಹ ಒಂದು ಗೊಂದಲದಲ್ಲಿ ಇದ್ದೆ. ಬಟ್ ಆದರೆ ಇನ್ನೂ ಇದನ್ನು ಈ ಒಂದು ಕನಸನ್ನು ನನಸು ಮಾಡ್ಕೊಳ್ಳದೆ ಮುಂದಾಕೋದು ಬೇಡ ಅನ್ನೋ ಕಾರಣಕ್ಕೋಸ್ಕರ ತಕ್ಷಣ ಬರೆದು 2024ರಲ್ಲೇ ಡಿಸೆಂಬರ್ 30ನೇ ತಾರೀಕು ಪಬ್ಲಿಷನ್ನು ಮಾಡಿದ್ವಿ. ಆ ಒಂದು ದಿನವೇ ಬಿಡುಗಡೆ ಆಯಿತು ನಮಗೆ. ಇದೊಂದು ಲವ್ ಸ್ಟೋರಿ ನಾವೆಲ್ ಆಗಿರುತ್ತೆ. ಇದಕ್ಕೆ ಇನ್ನೊಂದಷ್ಟು ಅಭಿಪ್ರಾಯಗಳು ಬಂದಿದೆ, ಅದನ್ನು ಓದ್ಬಿಡ್ತೀನಿ. ಆಮೇಲೆ ಈ ಕಥೆಯ ಒಂದು ಮೊದಲನೇ ಪುಟವನ್ನು ಕೂಡ ಓದ್ತೀನಿ. ನಿಮಗೆ ಇಂಟ್ರೆಸ್ಟ್ ಅಂತ ಅನಿಸಿದ್ರೆ ನೀವು ಕೂಡ ಈ ಒಂದು ಕಾದಂಬರಿಯನ್ನು ಓದ್ಬೋದಾಗಿದೆ, ತಗೊಂಡು ಓದ್ಬೋದಾಗಿದೆ. ಇನ್ನೊಂದಷ್ಟು ಜನ ಇದು ಮಾಡಿದ್ರು, ರಿವ್ಯೂವನ್ನು ಮೆಸೇಜ್ ಮೂಲಕ ಕಳಿಸಿದ್ದಾರೆ. ನಿಮ್ಮ ಕಥೆಯಲ್ಲಿ ಅಲ್ಲಿ ದುಃಖ ಆದಾಗೂ ನನಗೆ ದುಃಖವೂ ಆಯಿತು, ಸಂತೋಷ ಆದಾಗ ಸಂತೋಷವೂ ಆಯಿತು, ಲಾಸ್ಟಲ್ಲಿ ನನಗೂ ಕಣ್ಣಲ್ಲಿ ನೀರು ಬಂತು ಅಂತ ಅಂದ್ಬಿಟ್ಟು ಕೆಲವರು ಚಿಕ್ಕದಾಗೆಲ್ಲ ರಿವ್ಯೂ ಕಳಿಸಿದ್ದಾರೆ. ಇನ್ನು ಕೆಲವರು ಅವನ ಪ್ರೀತಿ ಆಕಾಶದಷ್ಟು ಮೊದಲ ಪ್ರಯತ್ನದಲ್ಲೇ ಯಶಸ್ಸು ಗಳಿಸಿದ್ದೀರಿ, ಕಥೆಯಲ್ಲಿ ಭಾವನೆಗಳು ಕನಸುಗಳ ಪ್ರೀತಿಯನ್ನೇ ಬಹಳ ಸೊಗಸಾಗಿ ಉಣಬಡಿಸಿದ್ದೀರಿ, ಅಷ್ಟೇ ಸೊಗಸಾಗಿ ಕಣ್ಣಂಚಿನಲ್ಲಿ ನೀರಾಡುವಂತಹ ಸನ್ನಿವೇಶ ಸೃಷ್ಟಿಸಿದ್ದೀರಾ, ಯೌವನದ ಹೊಸ್ತಿಲಲ್ಲಿರುವ ಯುವಕ ಯುವತಿಯರಿಗೆ, ಮದುವೆ ನಿರೀಕ್ಷೆಯಲ್ಲಿರುವವರಿಗೆ ಇದೊಂದು ಅದ್ಭುತ ಕಥೆ ಎನಿಸಬಹುದು ಮತ್ತು ನನ್ನಂತಹ ಸಾಮಾನ್ಯ ಓದುಗರನ್ನು ನಿರರ್ಗಳವಾಗಿ ಓದಿಸಿಕೊಂಡು ಹೋಗುತ್ತದೆ ಮತ್ತು ನಿಮ್ಮ ಬದುಕಿನ ರೀತಿ, ನಿಮ್ಮಲ್ಲಿರುವ ಧೈರ್ಯ, ಕೌಶಲ್ಯ ಎಕ್ಸೆಟ್ರಾ ಅದು ನನ್ನ ಬಗ್ಗೆ ಬರೆದ್ಬಿಟ್ಟಿದ್ದಾರೆ, ಅದು ಬೇಡ. ವಂದನೆಗಳೊಂದಿಗೆ ಶಿವಲಿಂಗ ಸ್ವಾಮಿ ಅಂತ ಅಂದ್ಬಿಟ್ಟು ಇವರು ಬಂದು 56ನೇ ಬುಕ್ ತೊಗೊಂಡಿದ್ರು. ಅವರು ಕಳಿಸಿರುವಂತಹ ರಿವ್ಯೂ ಕೆಲವರೆಲ್ಲ ಮೆಸೇಜಲ್ಲಿ ಕಳಿಸಿದ್ದಾರೆ, ಕೆಲವರೆಲ್ಲ ವಾಯ್ಸಲ್ಲಿ ಫೋನ್ ಮಾಡಿರೋರೇ ಜಾಸ್ತಿ, ಮೆಸೇಜಲ್ಲಿ ಒಂದು ಕೆಲವೊಂದಷ್ಟೇ ಬಂದಿದೆ. ಇನ್ನೊಬ್ಬರು ಕಳಿಸಿದ್ದಾರೆ, ಗಂಡ ಹೆಂಡತಿ ನಡುವೆ ಪ್ರೀತಿ ಪರಸ್ಪರ ಗೌರವ ಹೇಗಿರುತ್ತದೆ ಎಂಬುದನ್ನು ಅದ್ಭುತವಾಗಿ ಕಣ್ಣ ಮುಂದೆಯೇ ಬರುವಂತೆ ಬರೆದಿದ್ದೀರಿ, ನಾನು ಓದಿದ ಬೆಸ್ಟ್ ಕಾದಂಬರಿ ಇದು, ಧನ್ಯವಾದಗಳು ಮೇಡಮ್ ಅಂತ ಅಂದ್ಬಿಟ್ಟು ಕಳಿಸಿದ್ದಾರೆ. ಭಾಳ ಖುಷಿ ಆಯಿತು ಈ ರೀತಿ ಎಲ್ಲ ಬರೆದವ್ರಿಗೆ ಯಾವಾಗ ಅದರದ್ದು ಒಂದು ಬೆಲೆ ಸಿಗುತ್ತೆ ಅಂತ ಅಂದಾಗ ಈ ಥರ ಒಳ್ಳೆ ರಿವ್ಯೂಗಳು ಬಂದಾಗಷ್ಟೇ. ಸೊ ನಿಮಗೆ ಯಾರಿಗಾದ್ರೂ ಓದೋದ್ರಲ್ಲಿ ಆಸಕ್ತಿ ಇದ್ದರೆ, ಈಗ ನಾನು ಈ ಕಾದಂಬರಿಯ ಒಂದು ಮೊದಲ ಒಂದು ಪುಟ ಪೇಜನ್ನು ಓದ್ತೀನಿ, ನಿಮಗೂ ಇಂಟ್ರೆಸ್ಟ್ ಇದೆ ಅಂತ ಅನಿಸಿದ್ರೆ ಮಾತ್ರನೇ ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಡ್ತೀನಿ, ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಕಾದಂಬರಿ ತಲುಪುತ್ತೆ. ಇಷ್ಟು ದಿನ ಬೇರೆ ಏನೋ ಬೇರೆ ರೀತಿಯೇ ಇತ್ತು, ಈಗ ಒಂದು ಈ ಪುಸ್ತಕ ಬರೆದಾಗ ನನ್ನ ಸಂಪಾದನೆ ಏನು ಅನ್ನೋದು ನನಗೆ ಗೊತ್ತಾಯಿತು. ಇದು ಏನು ಪ್ರೀತಿ ಗೌರವ ರೆಸ್ಪಾನ್ಸ್ ಬಂತೆ, ಇದೇ ನನ್ನ ಸಂಪಾದನೆ, ನಿಜವಾದ ಸಂಪಾದನೆ ಅಂತ ಅನಿಸ್ತು. ಬಹಳ ಖುಷಿ ಆಯಿತು. ಸೊ ಈ ಒಂದು ಪುಟದ ಮೊದಲನೇ ಅಧ್ಯಾಯ ಬಂದು ಮದುವೆಯಿಂದನೇ ಶುರು ಮಾಡಿದ್ದೀನಿ. ಅದೊಂದು ಫಸ್ಟ್ ಪೇಜ್ ಓದ್ತೀನಿ, ನಿಮಗೆ ಕ್ಯೂರಿಯಾಸಿಟಿ ಅಂತ ಅನಿಸಿದ್ರೆ ಮಾತ್ರನೇ ನೀವು ಈ ಒಂದು ಬುಕ್ಕನ್ನು ತಗೊಂಡು ಓದಬಹುದಾಗಿದೆ. ಮನೆಯಲ್ಲಿ ನನ್ನದೇ ಮದುವೆ ಸಂಭ್ರಮ. ಪುಟ್ಟದೊಂದು ಹಳ್ಳಿ ನಮ್ಮದು, ಚೆನ್ನಾಗಿ ಓದಿಕೊಂಡು ಸಿಟಿಯಲ್ಲೊಂದು ಕೆಲಸ. ಮನೆಯಲ್ಲಿ ನನಗೆ ಮದುವೆ ಮಾಡುವ ನಿರ್ಧಾರವಾಗಿತ್ತು. ಹಿರಿಯರು ಬಾಳಿ ಬದುಕಿದ ಹಳ್ಳಿಯ 16 ಕಂಬದ ತೊಟ್ಟಿ ಮನೆಯ ಮುಂದೆಯೇ ಚಪ್ಪರ ಹಾಕಿ ಮದುವೆ ಮಾಡಬೇಕೆನ್ನುವುದು ನನ್ನ ಅಪ್ಪ ಅಮ್ಮನ ಆಸೆ. ಕಾಲವಾದ ಹಿರಿಯರೆಲ್ಲರ ಆಶೀರ್ವಾದ ನನ್ನ ಮಗಳಿಗೆ ಸಿಗಲಿದೆ ಎನ್ನುವುದು ಅಪ್ಪನ ನಂಬಿಕೆ. ಅವರ ಆ ಆಸೆಗೆ ನಾನೇಕೆ ಬೇಡ ಎನ್ನಲಿ, ನಿಮ್ಮ ಆಸೆಯೇ ನನ್ನ ಕನಸೆಂದೆ. ಮನೆಯ ಮುಂದೆ 1000 ಜನರು ಸೇರುವಷ್ಟು ದೊಡ್ಡ ಅಂಗಳ. ಅಂಗಳದ ತುಂಬೆಲ್ಲ ಹಸಿರುಗರಿಯ ಚಪ್ಪರ ಕಂಗೊಳಿಸುತ್ತಿತ್ತು. ಪಕ್ಕದ ತೋಟದ ಶಿವಣ್ಣ ಬೆಳೆದ ಸೇವಂತಿಗೆ ಹೂವಿನ ಸಂಪೂರ್ಣ ಬೆಳೆಯನ್ನು 30,000ಕ್ಕೆ ಕೊಂಡುಕೊಂಡು ಮಗಳ ಮದುವೆಗಾಗಿ ಮನೆ ತುಂಬ ಸಿಂಗಾರ ಮಾಡಿಸಿದ್ದರು ಅಪ್ಪ.
ಇತ್ತ ಅಮ್ಮ, ಚಿಕ್ಕಮ್ಮ, ಸೋದರ ಮಾವ, ದೊಡ್ಡಪ್ಪ ಹಾಗೂ ಅವರೆಲ್ಲರ ಮಕ್ಕಳು, ಅಳಿಯಂದಿರು, ಸೊಸೆಯಂದಿರು, ಮೊಮ್ಮಕ್ಕಳು, ಹೀಗೆ ಸಂಪೂರ್ಣ ಮನೆ ತುಂಬಿ ಹೋಗಿತ್ತು. ಮನೆಯ ಮುಂದೆ ಬಣ್ಣ ಬಣ್ಣದ ದೊಡ್ಡ ರಂಗೋಲಿ ಬಿಡಿಸಿದ್ದಳು ಅತ್ತಿಗೆ. ಹಸಿರು ಚಪ್ಪರ, ಮಾವಿನ ತೋರಣ, ಬಣ್ಣ ಬಣ್ಣದ ರಂಗೋಲಿ, ಘಮಿಸುವ ಹೂವಿನ ಅಲಂಕಾರ, ಲಂಗ ರವಿಕೆ ತೊಟ್ಟು ಅತ್ತಿಂದಿತ್ತ ಓಡಾಡುತ್ತಿದ್ದ ಪುಟ್ಟ ಹೆಣ್ಣು ಮಕ್ಕಳು, ಈ ಎಲ್ಲವೂ ಸಾಲಾಗಿ ನಿಂತು ನನ್ನ ಹೊಸ ಬಾಳಿಗೆ ಶುಭ ಕೋರುವಂತೆ ಕಾಣುತ್ತಿತ್ತು. ಅಣ್ಣ ಅಡುಗೆ ಭಟ್ಟರಿಗೆ ಬೇಕಾದ ವ್ಯವಸ್ಥೆ ಮಾಡುತ್ತಾ ನಿಂತಿದ್ದ. ಅಮ್ಮ, ಚಿಕ್ಕಮ್ಮ, ಅತ್ತೆ ಎಲ್ಲರೂ ಸಹ ಶಾಸ್ತ್ರಿಗಳಿಗೆ ಬೇಕಾದ ಮೊರಗಳು, ಒನಕೆಗಳು, ಹಸೆಮಣೆ ಎಲ್ಲವನ್ನ ಅಣಿಗೊಳಿಸುತ್ತಿದ್ದರು. ದೂರದಿಂದ ಒಂದು ಕೂಗು ಬಂತು. ಅರಿಶಿಣ ಶಾಸ್ತ್ರಕ್ಕೆ ಸಮಯವಾಯಿತು, ಬೇಗ ಬೇಗ ಸೀರೆಯುಟ್ಟು ತಯಾರಾಗಮ್ಮ ಎಂದರು. ಕೂಗಿದ್ದು ನನ್ನ ಅಮ್ಮ. ಆಯ್ತಮ್ಮ ಎಂದವಳೆ ರೂಮಿಗೆ ಹೋಗಿ ಜೋಡಿಸಿಟ್ಟಿದ್ದ ಬಟ್ಟೆ ತೆಗೆದುಕೊಂಡು ತಯಾರಾಗುವ ಮುನ್ನ ಫೋನನ್ನೊಮ್ಮೆ ನೋಡಿದೆ. ಹೇಗೆ ಕಾಣ್ತಾ ಇದ್ದೀಯಾ? ನಾನೊಮ್ಮೆ ನಿನ್ನ ನೋಡಬಹುದಾ? ನಿನಗಾಗಿ ಬರುತ್ತಿರುವೆ ಎನ್ನುವ ಮೂರು ಮೆಸೇಜ್ಗಳು ಸಾಲು ಸಾಲಾಗಿ ಬಂದಿದ್ದವು. ಅಂದ ಹಾಗೆ ನಾನು ಮದುವೆ ಆಗ್ತಾ ಇರೋ ಹುಡುಗನ ಮೆಸೇಜ್ಗಳವು. ಮುಂದಿನದನ್ನು ನೀವು ಕಾದಂಬರಿಯಲ್ಲೇ ಓದಬೇಕಾಗತ್ತೆ, ಸಂಪೂರ್ಣವಾಗಿ ಇನ್ನು ಓದಿದ ರೀತಿಯೇ ಆಗ್ಬಿಡುತ್ತೆ ಇಲ್ಲೇ, ಆ ಕಾರಣಕ್ಕೋಸ್ಕರ. ಸೊ ಈ ಒಂದು ಬುಕ್ಕನ್ನು ಓದಿ ಅಭಿಪ್ರಾಯ ಹಂಚ್ಕೊಂಡ್ಮೇಲೆ ಸಾಕಷ್ಟು ಜನ ರಿವ್ಯೂ ಕಳಿಸಿದ ಮೇಲೆ ಗೊತ್ತಾಯಿತು ನಾನು ಏನನ್ನು ಸಂಪಾದನೆ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಇದೇ ನನ್ನ ನಿಜವಾದ ಸಂಪಾದನೆ ಅಂತ ಅನ್ನಿಸ್ತು. ಆತ್ಮತೃಪ್ತಿ ಇನ್ನೂ ಜಾಸ್ತಿ ಆಯಿತು, ಖುಷಿ ಆಯಿತು. ಒಂದು ಒಳ್ಳೆ ಕಾದಂಬರಿಯನ್ನು ಬರೆದಿದ್ದೀನಿ ಅನ್ನುವಂತಹ ಒಂದು ಸಂತೋಷ, ಹೆಮ್ಮೆ ಕೂಡ ಅನ್ನಿಸ್ತಾ ಇದೆ. ಅದು ಅತಿರೇಕ ಅನ್ಸುತ್ತೆ ಏನೋ ಗೊತ್ತಿಲ್ಲ, ಬಟ್ ಬಹಳ ಖುಷಿ ಆಗ್ತಾಯಿದೆ. ಸೊ ನಿಮಗೂ ಯಾರಿಗಾದ್ರೂ ಈ ಒಂದು ಪುಸ್ತಕ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ. ಅವನ ಪ್ರೀತಿ ಆಕಾಶದಷ್ಟು, ಇಲ್ಲೂ ಕೂಡ ನಂಬರನ್ನು ಹೇಳ್ತೀನಿ, 8971502203. ಈ ಒಂದು ನಂಬರ್ಗೆ ಮೆಸೇಜ್, ವಾಟ್ಸಪ್ ಮೆಸೇಜ್ ಅಥವಾ ಫೋನ್ ಮಾಡಿದ್ರೆ ಸಾಕು, ನಿಮಗೆ ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಕಾದಂಬರಿ ತಲುಪುತ್ತೆ. ಓದಿದ ನಂತರ ಒಳಗಡೆ ನನ್ನ ಒಂದು ಪರ್ಸ್ನಲ್ ನಂಬರ್ ಇದೆ, ಅದಕ್ಕೆ ತಪ್ಪದೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಭಾಳ ಖುಷಿ ಕೊಡುತ್ತೆ. ಪಾಸಿಟಿವ್ ಆಗಿರ್ಬೋದು, ಪಾಸಿಟಿವ್ ಆಗಿದ್ದರೆ ಖುಷಿ ಕೊಡುತ್ತೆ, ನೆಗೆಟಿವ್ ಆಗಿದ್ದರೆ ನೆಕ್ಸ್ಟ್ ನನ್ನ ಒಂದು ನೆಕ್ಸ್ಟ್ ಹೆಜ್ಜೆಗೆ ತಿದ್ಕೊಳ್ಳುವಂತಹ ಒಂದು ಅವಕಾಶ ಸಿಗುತ್ತೆ. ಆ ಕಾರಣಕ್ಕೋಸ್ಕರ ಇದೇನು ನಿಮಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಅಂತಲ್ಲ, ಈ ಒಂದು ಸಂತೋಷವನ್ನು ಹಂಚ್ಕೋಬೇಕಾಗಿತ್ತು. ತುಂಬ ರಿವ್ಯೂಸ್ಗಳು ಬರ್ತಾ ಇದೆ, ಎಲ್ಲವನ್ನು ಓದಿದ್ದೀನಿ, ಎಲ್ಲವನ್ನು ಓದಿ ರಿಪ್ಲೈ ಕೂಡ ಮಾಡಿದ್ದೀನಿ. ಹಾಗೆ ಎಲ್ಲರ ಫೋನ್ಗಳು, ಯಾವುದೇ ಫೋನ್ ಬಂದ್ರೂ ಕೂಡ ರಿಸೀವ್ ಮಾಡಿ ಮಾತಾಡಿದ್ದೀನಿ. ಒಂದೆರಡು ಫೋನ್ ಮಾತ್ರ ನಮ್ಮ ಆಫೀಸವ್ರು ರಿಸೀವ್ ಮಾಡಿದ್ದಾರೆ ಅಷ್ಟೇ, ನಾನು ಇರಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ. ಇನ್ನು ಮಿಕ್ಕಿದಂತೆ ಎಲ್ಲರ ಒಂದು ಫೋನನ್ನು ನಾನೇ ರಿಸೀವ್ ಮಾಡಿ ಮಾತಾಡಿದ್ದೀನಿ. ಖುಷಿಯಾಯಿತು ಬಹಳ ಬಹಳ ಧನ್ಯವಾದಗಳು. ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಕ್ಕೆ ಬಹಳ ಧನ್ಯವಾದಗಳು. ಕೃತಜ್ಞತೆಗಳನ್ನು ತಿಳಿಸೋಕ್ಕೋಸ್ಕರನೇ ಈ ಒಂದು ವಿಡಿಯೋ ಮಾಡಿದೆ. ಧನ್ಯವಾದಗಳು. Thank you so much. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you.